Three, two, one.
ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ತಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ನೇಹಿತರೆ, ಈ ದಿನ ಆ, ಯಾರೆಲ್ಲ ಕೆ ಪಿ ಎಸ್ ಸಿಗೆ ತಾವು ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀರಿ, ಸೊ ಒಳ ಮೀಸಲಾತಿ ಬರೋವರೆಗೂ ಯಾವುದೇ ಥರ ನೋಟಿಫಿಕೇಷನ್ ಆಗುವಂಥ ಲಕ್ಷಣ ಕಾಣ್ತಾ ಇಲ್ಲ. ಸೊ ನಿಮಗೊಂದು ಸಿಹಿ ಸುದ್ದಿ ಇದೆ. ಅದೇನು ಅಂದರೆ, INTELLIGENCE ಬ್ಯೂರೋದವರು ಅದೇನು ಸೆಕ್ಯೂರಿಟಿ ಅಸಿಸ್ಟೆಂಟ್ ಅಂಥೇಳಿ ಎಸ್ ಎಸ್ ಎಲ್ ಸಿ ಮೇಲೆ ಕಾಲ್ ಮಾಡ್ತಾ ಇದ್ದಾರೆ. ಸುಮಾರು ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೇಳು ಪೋಸ್ಟ್ಗಳಿದೆ. ಸೊ ಸುಮ್ಮನೆ ಕೆ ಪಿ ಎಸ್ ಸಿಗೆ ವೆಯ್ಟ್ ಮಾಡೋಕ್ಕಿಂತ ಈ ಒಂದು ಪರೀಕ್ಷೆಗೆ ಮತ್ತು I ಬಿಯಿಂದ ಇನ್ನೊಂದು ಕಾಲ್ ಆಗಿದೆ. M H A dot G O V dot in ವೆಬ್ಸೈಟಿಗೆ ನೀವೇನಾದರೂ ವಿಸಿಟ್ ಕೊಟ್ಟರೆ ಎಲ್ಲ ಮಾಹಿತಿನೂ ಕೂಡ ಸಿಗುತ್ತೆ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಏನೆಲ್ಲ ಅರ್ಹತೆಗಳು ಬೇಕು, ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಏಜ್ ರಿಲ್ಯಾಕ್ಸೇಷನ್ ಏನು, ಫೀಸ್ ಅಪ್ಲಿಕೇಶನ್ ಏನು, ಎಕ್ಸಾಮ್ ಪ್ಯಾಟ್ರನ್ ಏನು, ಎಲ್ಲವನ್ನು ಕೂಡ ಹೇಳ್ತಾ ಹೋಗ್ತೀನಿ. ಕಂಪ್ಲೀಟ್ ವಿಡಿಯೋನ ನೋಡಿ, ಎಲ್ಲ ಮಾಹಿತಿನೂ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಖಾಲಿ ಹುದ್ದೆಗಳ ವಿವರ ಹೀಗಿದೆ ನೋಡಿ. ಅರ್ಹತಾ ಮಾನದಂಡ ಅಂದರೆ ಕ್ವಾಲಿಫಿಕೇಷನ್ ಏನಾಗಿರಬೇಕು ಮತ್ತು ಏಜು. ಶುಲ್ಕ ಪಾವತಿ ವಿವರ ಈ ಥರ ಇದೆ ನೋಡಿ. ಈ ಸ್ಲೈಡ್ ಬಂದು ಆಯ್ಕೆ ಪ್ರಕ್ರಿಯೆ ಮತ್ತು ಪರೀಕ್ಷಾ ಮಾದರಿ ಬಗ್ಗೆ ಹೇಳ್ಕೊಡುತ್ತೆ ನೋಡ್ಕೊ. ಅರ್ಜಿ ಸಲ್ಲಿಸುವ ವಿಧಾನ ಈ ಒಂದು ಸ್ಲೈಡಲ್ಲಿದೆ ನೋಡಿ. ಅರ್ಜಿ ಸಲ್ಲಿಸೋದಕ್ಕೆ M H A dot G O V dot in ವೆಬ್ಸೈಟಿಗೆ ಭೇಟಿ ನೀಡಿ.